Hi, hello guys, welcome back to my channel. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಒಂದು ಹೊಸ ವರ್ಷದಲ್ಲಿ ನೀವು ಏನೇ ಅಂದ್ಕೊಂಡ್ರೂ ಕೂಡ ಆಸೆ ಆಗಲಿ, ಕನಸುಗಳಾಗಲಿ ಈಡೇರಲಿ. ಈ ಒಂದು SSP scholarship ಅಂತ ಏನು ಹೇಳ್ತೀವಿ, ಆ ಒಂದು SSP ಸ್ಕಾಲರ್ಶಿಪ್ಪಿಂದ ಒಂದು ದೊಡ್ಡ ಅಪ್ಡೇಟ್ ಕೂಡ ಬಂದಿದೆ. ಸೊ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಒಂದು ಸ್ಟೇಟಸ್ ಏನೇ ಆಗಿದ್ರೂ ಕೂಡ, ಅಂದರೆ ಪೆಂಡಿಂಗ್ನಲ್ಲಿ ಯಾರ್ಯಾರು ಅಮೌಂಟ್ ಇರುತ್ತೆ, ಯಾವುದೇ ಸ್ಕಾಲರ್ಶಿಪ್ ಆಗಿರ್ಬೋದು, SSP ಸ್ಕಾಲರ್ಶಿಪ್ಪಲ್ಲಿ ಫೀ ಕನ್ಸೆಷನ್ ಅಮೌಂಟ್ ಆಗಿರಲಿ, ರೈತ ವಿದ್ಯಾನಿಧಿ ಆಗಿರಲಿ ಅಥವಾ ಮೇಂಟೆನೆನ್ಸ್ ಅಮೌಂಟ್ ಅಂತೇಳಿ ಇರುತ್ತಲ್ಲ, ಸೊ ಎಲ್ಲರದು ಕೂಡ ಯಾರ್ಯಾರ್ದು ಪೆಂಡಿಂಗ್ನಲ್ಲಿ ಇರುತ್ತೆ ಅಂಥವರಿಗೆ ಇದೊಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದು ಏನಂತ ಹೇಳ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು SSP ಸ್ಕಾಲರ್ಶಿಪ್ಪಿಂದ ನಿಮಗೆ ಒಂದು ಬಹುದೊಡ್ಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ, ಈಗ ನಿಮ್ಮ ಸ್ಟೇಟಸ್ ಏನೇ ಆಗಿರಲಿ, push DBT S ಇರಲಿ ಅಥವಾ ನೋ ಇರಲಿ, ನಿಮ್ದೇನಾದರೂ ಅಮೌಂಟ್ ಮೆನ್ಷನ್ ಆಗಿದರೆ ಗ್ಯಾರಂಟಿಯಾಗಿ ನಿಮ್ಮ ಒಂದು ಸ್ಕಾಲರ್ಶಿಪ್ ಬಂದೇ ಬರುತ್ತೆ. SSP ಸ್ಕಾಲರ್ಶಿಪ್ನಲ್ಲಿ ಯಾವುದೇ ಮೆನ್ಷನ್ ಆಗಿರುವ ಅಮೌಂಟ್ ಇರಲಿ, ಆ ಒಂದು ಅಮೌಂಟ್ಗಳು ಜಮಾ ಆಗ್ತಾ ಬರ್ತಿವೆ. ಸೊ ನಿಮ್ಮದು ಕೂಡ ಜಮಾ ಆಗುತ್ತೆ. 1 ಅಥವಾ 2 ವಾರಗಳಲ್ಲಿ ಎಲ್ಲರದು ಕೂಡ ಪೆಂಡಿಂಗ್ನಲ್ಲಿರುವ ಅಮೌಂಟನ್ನು ಹಾಕ್ತೀವಿ ಅಂತೇಳಿ ಅವರು ತಿಳಿಸಿದ್ದಾರೆ. ಸೊ ಗೈಸ್, ಯಾರು ಕೂಡ ಭಯಪಡಬೇಡಿ, ಎಲ್ಲರಿಗೂ SSP scholarship ಕಡೆಯಿಂದ ಪೆಂಡಿಂಗ್ನಲ್ಲಿರುವ ಅಮೌಂಟ್ ಬಂದೇ ಬರುತ್ತೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. Thank you.